ಮೊನ್ನೆ ದಿವಸ ವಾಷಿಂಗ್ಟನ್ನರೇ ಅಂದರೆ ಅಮೇರಿಕಕ್ಕೆ ಹೋಗಿದ್ದರು. ಅಮೇರಿಕಕ್ಕೆ ಹೋದ ಮೇಲೆ ವಾಷಿಂಗ್ಟನ್ನಲ್ಲಿ ನಿಮ್ಮೆಲ್ಲ ಪತ್ರಿಕಾ ಮಿತ್ರಗಳ ಮಧ್ಯ ಕೂಡಿಸಿಕೊಂಡು ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, ಮೀಸಲಾತಿಯ ರದ್ದುಪಡಿಸುವುದಾಗಿ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಅಮೇರಿಕದಲ್ಲಿ ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಸದಾ SC, ST ಮತ್ತು OBC ಮೀಸಲಾತಿಯ ವಿರೋಧಿ ನಡೆಯನ್ನು ಅನುಸರಿಸಿಕೊಂಡು ಬಂದಿದೆ. ಮೀಸಲಾತಿ ಎನ್ನುವುದು ದಲಿತರ ಜನ್ಮಸಿದ್ಧ ಹಕ್ಕು. ಅದನ್ನು ಯಾರೂ ಕೂಡ ಕಸಿದುಕೊಳ್ಳಲು ಭಾರತೀಯ ಜನತಾ ಪಕ್ಷ ಬಿಡುವುದಿಲ್ಲ. 70 ವರ್ಷಗಳಿಂದ ಕಾಂಗ್ರೆಸ್ ಪಾರ್ಟಿ ದಲಿತರ ಮೂಗಿಗೆ ತುಪ್ಪವನ್ನು ಒರೆಸುವ ಕೆಲಸವನ್ನು ಮಾಡಿಕೊಂಡು ಬಂದಿದೆ. ಎಂದೂ ಕೂಡ ದಲಿತರ ಶ್ರೇಯೋಭಿವೃದ್ಧಿಗಾಗಿ ಸಮಗ್ರ ನೀತಿಯನ್ನು ರೂಪಿಸುವಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ. ದಲಿತ ಕಾಂಗ್ರೆಸ್ಸರ ಕೇವಲ ಮತ ಬ್ಯಾಂಕವೆಂದು ರೂಪಿಸಿಕೊಂಡಿದೆ. ನಾನು ಸಮಾಜ ಕಲ್ಯಾಣದ ಮಂತ್ರಿ ಇದ್ದಾಗ ದಲಿತರ ಇದೇನು ಇಲ್ಲೊಂದು ವರ್ಡ್ ಹಾಕಿದಿಲ್ಲ, ಶ್ರೇಯೋದ್ಧಾರಕ್ಕಾಗಿ ಹಿಂದೆ ಅವರು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ 70 ಅಥವಾ 60 ವರ್ಷಗಳಲ್ಲಿ ಎಮ್ಮಿ, ಎತ್ತ, ಕುರಿ, ಕೋಳಿಗಳನ್ನು ಕೊಟ್ಟು ಅವ್ರನ್ನ ಸಮಾಧಾನ ಮಾಡಿದ್ರು. ಇವರು ಕೊಟ್ಟು ಹೋಗಿರ್ದಾಗ ನಮ್ಮ ಜನ ಅದನ್ನು ಓಣಿನಲ್ಲಿ ಏನು ಮಾಡ್ತಾರೆ ನಿಮ್ಮೆಲ್ಲರಿಗೂ ಗೊತ್ತದ, ಅದನ್ನು ಮಾಡಿ ಅದನ್ನು ಮುಗಿಸ್ಬಿಟ್ರು ಅಲ್ಲಿಗೆ. ಆದರೆ ಅವರಿಗೆ ಪ್ರಾಮುಖ್ಯವಾಗಿ ಅವರ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಜಮೀನ ನೀರಾವರಿ ಮಾಡಿಕೊಡದಂಥ ಕೆಲಸ ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ಮಾಡಲಿಲ್ಲ. ಕಣ್ಣೊರೆಸುವ ಕೆಲಸವನ್ನು ಮಾಡಿದ್ರು. ಆದರೆ ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ನಮ್ಮ ಕ್ಯಾಬಿನೆಟ್ನಲ್ಲಿ ಹೋರಾಟ ಮಾಡಿ ಹೊಡೆದಾಟ ಮಾಡಿ ಈ ಜನಗಳಿಗೆ ಯಾರಿಗೆ ಜಮೀನಿಲ್ಲ ಅವ್ರಿಗೆ ಜಮೀನು ಕೊಡಿಸ್ಬೇಕು, ಯಾವ ದಲಿತರಿಗೆ ಜಮೀನುಗಳು ಇದ್ದವರಿಗೆ ಅವರಿಗೆ ನೀರಾವರಿಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತಕ್ಕಂಥ ಕಾನೂನವನ್ನು ತಂದು ಅದರ ಜೊತೆಗೆ ದಲಿತ ವಿದ್ಯಾವಂತರಾಗಲಿ, ದಲಿತ ವಿದ್ಯಾರ್ಥಿಗಳಿಗೆ ಯಾರು ಅಸಮರ್ಥರದಾರ ಅವರೆಲ್ಲರಿಗೂ ಕೂಡ ಹಾಸ್ಟೆಲು, ಯಾವ ಹಾಸ್ಟೆಲ್ ಅದು, ಮೊರಾರ್ಜಿ ದೇಸಾಯಿ ಅವರ ಹೆಸರಿನ ಮೇಲೆ ಇಡೀ ವಸತಿ ಶಾಲೆಯನ್ನು ಇಡೀ ರಾಜ್ಯದ ತುಂಬ ಮಾಡತಕ್ಕಂಥ ಪ್ರಯಾಸ ನಾನು ಮಾಡಿದ್ದೇನೆ.
ಮೊರಾರ್ಜಿ ವಸತಿ ಶಾಲೆ.
ಅವತ್ತಿನ ದಿನಮಾನಗಳಲ್ಲಿ ಆ ಕೆಲಸ ಕಾಂಗ್ರೆಸ 75 ವರ್ಷಗಳ ಕಾಲದವರೆಗೂ ಅವರು ಯಾವ ಈ ಸವಲತ್ತುಗಳನ್ನು ಮಾಡಿಕೊಡತಕ್ಕಂಥ ಪ್ರಯಾಸ ಮಾಡಲಿಲ್ಲ ಅಂತಕ್ಕಂಥ ಮಾತನ್ನು ಅತ್ಯಂತ ದುಃಖದಿಂದ ಈ ಸಂದರ್ಭದಲ್ಲಿ ಹೇಳಿ ಮೀಸಲಾತಿಯ ಅನರ್ಹ ಜನ, ಮೀಸಲಾತಿ ಮಾಡಿಕೊಟ್ರ ಅನರ್ಹ ಜನ ಇವರೆಲ್ಲ ಅಧಿಕಾರಿಗಳಾಗ್ತಾರ ಅಂತಕ್ಕಂಥದ್ದು ಹೇಳಿದ್ಯಾರು? ಜವಾಹರ್ಲಾಲ್ ನೆಹರು ಸಾಹೇಬ್ರವರು, ಹಿಂದಿನ ಪ್ರಧಾನಮಂತ್ರಿಗಳು. ದಲಿತರ ಬಗ್ಗೆ ಏನು ಮೀಸಲಾತಿ ಇದ್ರೆ ಅನರ್ಹ ಜನ ಅಧಿಕಾರಿಗಳಾಗ್ತಾರ ಅಂತಕ್ಕಂಥ ಮಾತ ಅವತ್ತಿನ ಪ್ರಧಾನಮಂತ್ರಿಗಳು ಹೇಳಿದ್ದು. ಇವತ್ತು ಅವರ ಮೊಮ್ಮಗ ಏನು ಟೀ ಶರ್ಟ್ ಹಾಕ್ತಾನಲ್ಲ, ಬಚ್ಚ ಹತ್ತಿರೋ ಏನತ್ತೀರಿ ಅದಕ್ಕೆ ಪಾರ್ಲಿಮೆಂಟ್ನಾಗತ್ತಾರಪ್ಪ, ನಾ ಅನ್ನಂಗಿಲ್ಲ, ಬಚ್ಚು ಬಚ್ಚು ಅಂತಾರ. ಅಂಥ ಹುಡುಗ ಅವರ ಅಜ್ಜ ಹೇಳಿದ ಪಪ್ಪು, ಅವರ ಅಜ್ಜ ಹೇಳಿದ ಮಾತ ಇವತ್ತು ಆ ಪಪ್ಪು ಅದನ್ನು ಪುನಃ ಉಚ್ಚರಿಸಿದ್ದಾರೆ ಅನ್ನತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು 2 ಬಾರಿ ಚುನಾವಣೆಯಲ್ಲಿ ಸೋಲಿಸಿದ ಕೀರ್ತಿ ಯಾರಿಗಾದರೂ ಹೋಗ್ತಿದ್ರೆ ಅದು ಕಾಂಗ್ರೆಸ್ಸದ ಪಕ್ಷಕ್ಕೆ ಅನ್ನತಕ್ಕಂಥ ಮಾತವನ್ನು ಬಹಳ ದಿಟ್ಟದಿಂದ ಈ ಮಾತವನ್ನು ಹೇಳಿ, ಚುನಾವಣೆಯಲ್ಲಿ ಸೋಲಿಸಿದ ಪಕ್ಷ ಕಾಂಗ್ರೆಸ್ಸು. ಸಂವಿಧಾನವನ್ನು ಬರೆದ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರಿಗೆ ಮತ್ತು ಅಪಮಾನ ಮಾಡಲಾಗಿದೆ. ಈಗ ಮೀಸಲಾತಿಯ ರದ್ದುಪಡಿಸುವುದಾಗಿ ಹೇಳಿ ಅವರ ವಿಚಾರಕ್ಕೆ ತಿಲಾಂಜಲಿ ನೀಡಿದ್ದಾರೆ. ಆದರೆ ಇವತ್ತು ನಾ ಪತ್ರಿಕೆ ನೋಡಿದಾಗ ಒಳಗೆರೆ ಇವೆಲ್ಲ ಹೇಳ್ತಾನ ಯಾರೋ ರಾಹುಲ್ ಗಾಂಧಿಯವರು, ವಿರೋಧ ಪಕ್ಷದ ನಾಯಕರು. ಹೊರಗೆ ಬಂದ ತಕ್ಷಣ ಏನು ಹೇಳ್ತಾನೆ ಅಂದ್ರೆ, ಇವು ಯಾವುದೂ ನಾ ಹೇಳಿಲ್ಲ ನೋಡ್ರಿ, ಅಂಥ ಅಬದ್ಧ ಇವೆಲ್ಲ. ಅದು ಎಲ್ಲಿ ವಾಷಿಂಗ್ಟನ್ನಾಗ ಅಮೇರಿಕದಲ್ಲಿ ಹೇಳಿ ಇವೆಲ್ಲ ಹೇಳ್ತಾನ, ಆದ್ರೆ ನಾ ಹೇಳಿಲ್ಲ ಅಂತ ಹೇಳಿ ಹೊರಗೆ ಬಂದು ನಿಮ್ಮಂಥವ್ರು ಎಲ್ಲರಿಗೂ ಹೇಳ್ತಾರ ಅಂತಕ್ಕಂಥ ಮಾತವನ್ನು ಹೇಳಿ, ಗಾಂಧೀಜಿ ಮತ್ತು ಇಂದಿರಾ ಗಾಂಧೀಜಿಯವರು, ರಾಹುಲ್ ಗಾಂಧಿಯವರು ಸಹ ಮೀಸಲಾತಿಯ ವಿರೋಧ ಹೇಳಿಕೆಗಳನ್ನು ಸುಮಾರು ಸಲ ಅವರು ನೀಡಿದ್ದಾರೆ. ಅದೇ ಚಾಳಿಯನ್ನು ಅವರ ಮಗ ಮತ್ತು ಅವರ ಅದಕ್ಕೇನು ಹೇಳ್ತೀರ ಅವ್ರ ಏನು ಪಪ್ಪು ಅವರಿಗೆ ಅದನ್ನೆಲ್ಲ ಬಿಟ್ಟು ಹೋಗ್ಯಾರ ಅವರಿಬ್ಬರು. ಕಾಕಾ ಕಾಲೇಸ್ಕರ್ ಮತ್ತು DP Mandal ಅವರ ಸಮಿತಿಯ ವರದಿಗಳನ್ನು ಅವರು ಪ್ರಧಾನಮಂತ್ರಿಗಳಿದ್ದಾಗ ಅವರ ಕೆಳಗಡೆ ಕುರ್ಚಿ ಕೆಳಗಡೆ ಇಟ್ಟು ಮ್ಯಾಲ್ಗಡೆ ಕೂತಿದ್ರು ಅವರು ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿ, ಚುನಾವಣೆಯ ಸಮಯದಲ್ಲಿ ಮಾತ್ರ ಕಾಂಗ್ರೆಸ್ಸಿಗರು ಮೀಸಲಾತಿ ಹಾಗೂ ಸಂವಿಧಾನದ ಕುರಿತು ಮೊಸಳೆಯ ಕಣ್ಣೀರವನ್ನು ಒರೆಸ್ತಕ್ಕಂಥ ಕೆಲಸ ಚುನಾವಣೆಯ ಸಂದರ್ಭದಲ್ಲಿ ಮಾಡುತ್ತಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು SC ST 25,000 ಕೋಟಿ ಹಣವನ್ನು ಇಲಾಖೆಯ ಬೇರೆ ಬೇರೆ ಇಲಾಖೆಗಳನ್ನು ಹಂಚಿ ಅದನ್ನು ಅವರು ಮೋಸ ಮಾಡಿದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದು ಸಂಪೂರ್ಣವಾಗಿ ಮೋಸ ಆಗಿದೆ ಅಂತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ SC ST ಜನ ಅದನ್ನು ತಿಳ್ಕೊಂಡಾರ ಅಂತಕ್ಕಂಥ ಮಾತವನ್ನು ಹೇಳಿ, SC ST ಅಭಿವೃದ್ಧಿಗಾಗಿ ಮಹರ್ಷಿ ವಾಲ್ಮೀಕಿಯ ಅಭಿವೃದ್ಧಿಯ ನಿಗಮದಲ್ಲಿ ಸುಮಾರು 187 ಕೋಟಿ ರೂಪಾಯಿ ಹಣವನ್ನು ಬಳ್ಳಾರಿಯ ಚುನಾವಣೆಗಳಲ್ಲಿ ಅದನ್ನು ಉಪಯೋಗ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮೀಸಲಾತಿಯ ಎಂಬುದು ಕಾಂಗ್ರೆಸ್ಸಿನ ಪಾರ್ಟಿಯ ಭಿಕ್ಷಾ ಪಾತ್ರೆ ಅಲ್ಲ. ಏನು ಮೀಸಲಾತಿ ಎಂಬುದು ಕಾಂಗ್ರೆಸ್ಸಿನ ಭಿಕ್ಷಾ ಪಾತ್ರೆ ಅಲ್ಲ, ಇದು ಭಿಕ್ಷಾ ಪಾತ್ರೆ ಅಲ್ಲ. ನಮ್ಮ ದೇಶದ ಮೀಸಲಾತಿ ಎಂಬುದು SC STಯ ಬರ್ತ್ ರೈಟ್. ಇದು ಏನು ಹುಟ್ಟಿಂತಲೇ ನಮಗೆಲ್ಲ ರೈಟು ಕೊಟ್ಟಿರ್ತಕ್ಕಂಥ ಅವ್ರು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಲಿತರ ಬದುಕಿಗೆ SC ST ಮೀಸಲಾತಿಯ ಕೊಡಲಿಯ ಪೆಟ್ಟು ಹಾಕಿರುವುದು ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಕೊಡಲಿಯ ಪೆಟ್ಟವನ್ನು ಹಾಕಿದ್ದಾರೆ. ಅದರ ಜೊತೆಗೆ ನಾನು ಇನ್ನೂ ತಮಗೂ ಕೂಡ ಇದನ್ನು ಒಂದು ನಾನು ನನ್ನ ಹೇಳಿಕೆಯ ಕಾಪಿಯನ್ನು ಪ್ರಿಂಟ್ ಮಾಡಿಸಿ ನಾನು ಕೊಡ್ತೀನಿ. ಇದನ್ನು ಇನ್ನೂ ಒಂದು ಕಾಪಿ ನಾನು ತಯಾರು ಮಾಡಿದ್ದೀನಿ. ಅದು ಏನಪ್ಪ ಅಂತಂದ್ರೆ, ಮೀಸಲಾತಿಯ ರದ್ದತಿಯ ಕುರಿತು ರಾಹುಲ್ ಗಾಂಧಿಯವರು ಹೇಳಿದ್ರ ಬಗ್ಗೆನೇ ಇದನ್ನು ಒಂದು ಸಂಪೂರ್ಣವಾಗಿ ನಾನು ಬರೆದಿದ್ದೀನಿ, ಅದನ್ನು ನಿಮಗೆ ಒಪ್ಪಿಸ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ. ನೋಡ್ರಿ, ಎಂಥ ನಾಚಿಕೆಗೇಡಿ ಕೆಲಸ ಮಾಡ್ತಾರೆ ಇವರು ಅಂದ್ರೆ, ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲನೂ ಹೇಳಿ ಕೇಳ ಪಾರ್ಲಿಮೆಂಟ್ನಲ್ಲಿ ನಾವೆಲ್ಲ ಇದ್ದಿದ್ದಲ್ಲ, ನಾನು ಪಾರ್ಲಿಮೆಂಟ್ನಲ್ಲಿದ್ದೀನಿ. ಓತು ತಗೊಳ್ಳೋ ಮುಂದೆ ಕೈಯಾಗ ಏನು ಹಿಡ್ತಾರೆ ಅಂದ್ರೆ ಇದು ಏನದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಹಿಡಿದಿರ್ತಾರೆ ಕೈಯಾಗ. ಆಮೇಲೆ ಹೊರಗೆ ಬರ್ತಾರೆ, ಅದನ್ನು ಕೈಯಾಗ ಹಿಡಿದಿರ್ತಾರೆ. ಈಗ ಉತ್ತರ ಹೇಳ್ತಾರೆ, ಉತ್ತರ ಪ್ರಶ್ನೆಗಳನ್ನು ಕೇಳ್ತಾರೆ, ಸಂವಿಧಾನ ಕೈಗೆ. ನಾಚಿಕೆ ಬರಬೇಕು ಕಾಂಗ್ರೆಸ್ನವ್ರಿಗೆ. ದಲಿತರಿಗೆ ಇಷ್ಟು ಅನ್ಯಾಯವನ್ನು ಮಾಡಿ ಇವತ್ತು ಪಾರ್ಲಿಮೆಂಟ್ನಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಮಿಟಿಯವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಅದನ್ನು ಕೈಯಲ್ಲಿ ಎತ್ತಿ ಹಿಡಿದು ನಾವು ಬಹಳ ಸಂವಿಧಾನ ಬದ್ಧರಾಗಿದ್ದೇವೆ ಅಂಥೇಳಿ ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಬಹಳ ಬಹಳ ಒಂದು ತೀವ್ರವಾಗಿ ಖಂಡನೆಯನ್ನು ಮಾಡ್ತಾ, ಅದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೂ ನಾನು ನೋಡಿರಿ, ಹಿಂದೆನೂ ನಾನು ಭಾಳ ಸಲ ಹೇಳಿದ್ದೀನಿ, ನೀವು ದಲಿತ ಮನುಷ್ಯನಾಗಿ ನೀನು ಕಾಂಗ್ರೆಸ್ಗೆ ಯಾಕೆ ಸೇರಲಿಲ್ಲ ಅಂಥೇಳಿ ರಾಜ್ಯದ ಜನ ಸೇರಿದಾಗ ಇಂತಹ ಒಂದು ಪ್ರಸಂಗಗಳಿಗೆ ನಾನು ತಲೆ ಬಾಗಲಾರ್ದೇನೆ ನನಗೆ ಅನಿವಾರ್ಯ ಬಂದು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರೀನಿ, ಆದರೆ ಕಾಂಗ್ರೆಸ್ ಸೇರಿಲ್ಲ ಅನ್ನತಕ್ಕಂಥ ಮಾತವನ್ನು ಹಿಂದೂ ಕೂಡ ನಾನು ಹೇಳಿದ್ದೇನೆ ಅನ್ನತಕ್ಕಂಥ ಮಾತವನ್ನು ಹೇಳಿ, ಇದು ಬರೇ ದಲಿತರಿಗೆ ಅಷ್ಟೇ ಅನ್ಯಾಯ ಮಾಡಿಲ್ಲ, ದೇಶದಲ್ಲಿರ್ತಕ್ಕಂಥ ಜನರಿಗೂ ಕೂಡ ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷ ಅತ್ಯಂತ ವಿರೋಧವನ್ನು ಮಾಡಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ದೇಶದ ವಿಭಜನೆಯ ಷಡ್ಯಂತರ ರೂಪಿಸುವ ಶಕ್ತಿಗಳೊಂದಿಗೆ ನಿಂತು ದೇಶ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯಾಸವಾಗಿದೆ. ಇದೆ ಅಂತದ ನೋಡ್ರಿ, ಅಲ್ಲಿ ಹೋಗಿಬಿಟ್ಟು ದೇಶದ ವಿಭಜನೆ ಆಗಲಿ ಅಂತಕ್ಕಂಥ ಜನರ ಮಧ್ಯೆ ನಿಂತು ದೇಶದ ಜನರು ಆ ಜನರ ಮಧ್ಯವನ್ನು ನಿಂತು ದೇಶದ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ಅವರ ಒಂದು ಏನಪ್ಪ ಅಂದ್ರೆ ಕಾಂಗ್ರೆಸ್ಸು ಮತ್ತು ರಾಜೀವ್ ಗಾಂಧಿಯವರ ಅಭ್ಯಾಸ ಆಗಿದೆ ಅಂತಕ್ಕಂಥ ಮಾತಿನ ಜೊತೆಗೆ ರಾಹುಲ್ ಗಾಂಧಿ ಯಾವಾಗಲೂ ರಾಷ್ಟ್ರದ ಭದ್ರತೆಯ ಬೆದರಿಕೆ ಒಡ್ಡುತ್ತಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನ್ಯಾಷನಲ್ನ ರಾಷ್ಟ್ರೀಯ ವಿರೋಧಿ ಮತ್ತು ಮೀಸಲಾತಿಯ ವಿರೋಧಿ ಅಜೆಂಡಾ ವಿದೇಶಿ ವೇದಿಕೆಗಳಲ್ಲಿ ಭಾರತದ ವಿರೋಧಿ ಹೇಳಿಕೆಗಳನ್ನು ನೀಡಲು ವಿಷಯಗಳನ್ನು ಇದು ಸ್ಪಷ್ಟಪಡಿಸುತ್ತೇನೆ. ರಾಹುಲ್ ಗಾಂಧಿಯವರ ಹೇಳಿಕೆಯ ಪ್ರಾದೇಶಿಕತೆ, ಧರ್ಮ ಮತ್ತು ಭಾಷೆ ಭಿನ್ನಾಭಿಪ್ರಾಯದ ಮೂಲಕ ಬಿರುಕುಗಳನ್ನು ಉಂಟು ಮಾಡುವ ಕಾಂಗ್ರೆಸ್ಸಿನ ಒಡೆದಾಳುವ ರಾಜಕೀಯವನ್ನು ಬಯಲಿಗೆ ನಾನು ತರುತ್ತೇನೆ. ದೇಶದ ಮೀಸಲಾತಿಯ ರದ್ದುಪಡಿಸುವ ಬಗ್ಗೆ ಮಾತನಾಡಿರುವ ಮೂಲಕ ರಾಹುಲ್ ಗಾಂಧಿಯವರನ್ನು ಮತ್ತೊಮ್ಮೆ ಕಾಂಗ್ರೆಸ್ಸಿನ ಮೀಸಲಾತಿಯ ವಿರೋಧಿಯ ಮುಖವನ್ನು
ಮನಸ್ಸಲ್ಲಿ
ಮನ್ನೆಲೆಗೆ ತಂದಿದ್ದಾರೆ. ಅವರ ಮನಸ್ಸಿನಲ್ಲಿದ್ದ ಆಲೋಚನೆಗಳನ್ನು ಇದೀಗ
ಪದಗಳ
ಪದಗಳಿಗಾಗಿ ಹೊರಹೊಮ್ಮಿಸಲಾಗಿದೆ. BJP ಇರುವವರೆಗೂ ಯಾರೂ ಮೀಸಲಾತಿಯನ್ನು ರದ್ದುಪಡಿಸಲು ದೇಶದಲ್ಲಿ ಸಾಧ್ಯವಿಲ್ಲ ಅಥವಾ ರಾಷ್ಟ್ರದ ಭದ್ರತೆಯೊಂದಿಗೆ ಯಾರೂ ಹೊಂದಾಣಿಕೆಯ ಮಾಡಲು ಸಾಧ್ಯವಿಲ್ಲ ಎಂದು ರಾಹುಲ್ ಗಾಂಧಿಯವರಿಗೆ ಮತ್ತು ಕಾಂಗ್ರೆಸ್ಸಿನವರಿಗೆ ಅತ್ಯಂತ ಸ್ಪಷ್ಟವಾಗಿ ನಾನು ದೇಶದ ಜನರಿಗೆ, ರಾಜ್ಯದ ಜನರಿಗೆ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಅದು ಎಲ್ಲರಿಗೂ ಕೊಟ್ಬಿಡಪ್ಪ ಅವನು.
ಎಲ್ಲಿದೆ ನೋಡ್ರಿ, ಅಲ್ಪ ಎಲ್ಲಿ ಕೊಟ್ಟರೆ ಕಡೆ ಒಂದು ಸ್ವಲ್ಪ
ಸಾಕು.
ಆ ಕನ್ನಡ ಅಲ್ಲಿ ತೊಗೊಂಡ್ಬಿಡಿ ಸರ್, ಅಲ್ಲಿ ನಿಮಗೊಂದು
ತೋರಿ ಕೊಡ್ರಿ, ಅವ್ರಿಗೂ ಒಂದೊಂದು ಕೊಡ್ರಿ, ಎಲ್ಲರಿಗೂ ಒಂದೊಂದು ಕೊಡ್ರಿ.
ಅಲ್ಲಿ ಕೊಡ್ರಿ ಸರ್.
ಈಗ ನಿಮ್ಮ ಪ್ರಕಾರ ಮೀಸಲಾತಿ ಇನ್ನೂ ಎಷ್ಟು ವರ್ಷ ಇರ್ಬೇಕು?
ಯಾವ ಸಾವಿರ ಮೀಸಲಾತಿ ಎಲ್ಲಿವರೆಗೂ ಸಮಾಜದ ಮನಸ್ಸು ವಿಶಾಲವಾಗಿ ಈ ದೇಶದಲ್ಲಿ ಬೆಳೆಯೋದಿಲ್ಲೋ ಅಲ್ಲಿಯವರೆಗೂ ರಿಸರ್ವೇಷನ್ ಇರಬೇಕು ಅನ್ನತಕ್ಕಂಥ ನಮ್ಮೆಲ್ಲದ ದಲಿತರ ಒತ್ತಡ ಇದೆ.
ಮೀಸಲಾತಿ ಇನ್ನೂ ಎಷ್ಟು ವರ್ಷ ಇರ್ಬೇಕು?
ಸರ್, ಈಗ ಭಾಳ ಸ್ಪಷ್ಟ ಸಾಹೇಬರು ಹೇಳಿದ್ರೊಳಗೆ ಎಲ್ಲಿತನ ಮೀಸಲಾತಿ ಇರಬೇಕು ಅನ್ನೋಂಥದ್ದಕ್ಕೆ ನಾ ಹಿಂದೆ SC/ST committee ಒಳಗಿದ್ದೆ, ಕರ್ನಾಟಕ ಸರ್ಕಾರದ ಲೆಜಿಸ್ಲೇಟರ್ಸ್ ಕಮಿಟಿ. ವಿಧಾನಸೌಧದ ಕೂಗಳತೆ ಅಂದ್ರೆ ಒಂದು 20-25 ಕಿಲೋಮೀಟರ್ ಬೆಂಗಳೂರು ದಾಟೋದು. ಆಗಲೂ ಕೂಡ ಅಸಮಾನತೆ ಇದೆ ಅನ್ನುವಂಥ ಪ್ರಕರಣಗಳು ದಾಖಲಾಗಿದ್ದು.
ಭಾಳ ಚಂದ ಹೇಳ್ಯಾರ ನಮ್ಮ ಸಂಘದ ಹಿರಿಯರು, ಎಲ್ಲಿ ತನ ಸಮಾಜದೊಳಗೆ ಸಮಾನತೆ ಅನ್ನೋದು ಬರಲ್ಲ, ಎಲ್ಲಿವರೆಗೂ ನಾವೆಲ್ಲರೂ ಕೂಡ ಈ ಅಸ್ಪೃಶ್ಯತೆ ಆಚರಣೆ ತೊಡಗು, ಈ ಪಿಡುಗು ತೊಡೆದು ಹಾಕಲ್ಲ, ಅಲ್ಲಿವರೆಗೂ ಮೀಸಲಾತಿ ಅಗತ್ಯದ ಅಂಥೇಳಿ.
ಬಿಡು
ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ಸಿನ ನಾಲ್ಕನೇ ತಲೆಮಾರು. ಸಾಹೇಬ್ರು ಅಜ್ಜ ಅಂದ್ರೆ ಅಜ್ಜ ಅಲ್ಲವ, ನೆಹರು ಅವರು ಮುತ್ತಜ್ಜ,
ತತ್ತ
ಅವರ ಅಜ್ಜಿ ಇಂದಿರಾ, ಅಪ್ಪ ರಾಜೀವ್ ಗಾಂಧಿ, ಈಗ ರಾಹುಲ್ ಗಾಂಧಿ.
ರಾಜೀವ್ ಗಾಂಧಿ
ನಾಲ್ಕು ನಾಲ್ಕು ತಲೆಮಾರು ಅವ್ರು ಆಡಳಿತ ನಡೆಸಿದ್ರು ಸರ್. ಈ ದೇಶದೊಳಗೆ ಸಮಾನತೆ ಬಂದಿಲ್ಲ ಅಂತ ಹೇಳಿದ್ರೆ ಇದರ ನೈತಿಕ ಜವಾಬ್ದಾರಿ ಅವ್ರದ್ದು ಇಲ್ಲ. ಮನುಷ್ಯನಿಗೆ ಒಂದು ಮಾತಾಡಬೇಕಾದ್ರೆ ನಾ ಏನು ಮಾಡೀನಿ ಅನ್ನೋದು ಮನಸ್ಸಿನಾಗ ಇಟ್ಕೊಂಡು ಮಾತಾಡ್ಬೇಕಾಗ್ತದೆ. ಕಾಂಗ್ರೆಸ್ಸಿಗೆ 70 ವರ್ಷಗಳ ಕಾಲ ಈ ದೇಶದೊಳಗೆ ಆಡಳಿತ ನಡೆಸುವ ಅವಕಾಶ ಸಿಕ್ಕಾಗ್ಲೂ ಇವತ್ತು ದಲಿತರು ಈಗಲೂ ದಲಿತರಾಗಿ, ಹಿಂದುಳಿದವರಾಗಿ, ಬಡವರಾಗಿ ಉಳಿತಾರಂದ್ರೆ ಇದ್ರ ನೈತಿಕ ಜವಾಬ್ದಾರಿ ಯಾರ್ದು? ಬಹಳ ಪ್ರಮುಖವಾಗಿ ಕಾಂಗ್ರೆಸ್ ಹಿಂದೆ ಸರ್. ಗರೀಬಿ ಹಟಾವ್ ಅಂದ್ರೆ ಗರೀಬಿಗೆ ಹಟಾವ್ ಮಾಡೋದ್ರು ಅಂತ. ಗರೀಬಿ ಹಟಾವ್ ಆಗ್ಲಿಲ್ಲ ಈ ದೇಶದಿಂದ. ಸ್ಲೋಗನ್ ಕೊಟ್ಟರು, ಮತ ಬ್ಯಾಂಕಾಗಿ ಉಪಯೋಗಿಸ್ಕೊಂಡ್ರು, ಹಾರಿ ಹೋದ್ರು. ಈಗ ಈ ದೇಶದೊಳಗೆ ಭಾರತೀಯ ಜನತಾ ಪಾರ್ಟಿ ಬಗ್ಗೆ, ಮೀಸಲಾತಿ ಬಗ್ಗೆ ಮಾತಾಡ್ತಾರೆ ಸರ್ ಅವರು. ಹೊರದೇಶದಾಗ ಹೋಗಿ ಏನು ಹೇಳ್ತಾರೆ? ನಾವು ಸರಿಯಾದ ಸಂದರ್ಭ ನೋಡಿ ಸ್ಕ್ರ್ಯಾಪ್ ಮಾಡ್ತೇವಂತ. ಯಾವುದು ಮೀಸಲಾತಿ ಸರ್? ಇದು ಭಾಳ ದೊಡ್ಡ ಷಡ್ಯಂತ್ರದ ಭಾಗವಾಗಿ ಹೇಳ್ಯಾರ ಅನ್ನೋದು ಸಾಹೇಬರು ನನ್ನ ಹತ್ರ ವಿವರಣೆ ಮಾಡಿ ಹೇಳಿದ್ರು ಜಿಗಿನ್ ಸಾಹೇಬರು. ನೋಡಪ್ಪ, ನಾಲ್ಕು ನಾಲ್ಕು ತಲೆ ಆಳ್ಯಾರ ಅವರು, ಯಾಕೆ ಇಲ್ಲಿ ಹೇಳ್ಬೇಕಾದ್ರೆ ಅವ್ರು ಹೆಚ್ಚು ನೋಟಿಗೆ ಹೋದರು, ಅದಕ್ಕೆ ನಾ ಇದು ಮಧ್ಯೆ ಪ್ರವೇಶ ಮಾಡಿದೆ. ಅವರು ಜಿಗಿನ್ ಸಾಹೇಬ್ರ ಸ್ಟೈಲ್ನಾಗ ಹೇಳಿದ್ರೆ ಇನ್ನೂ ಚಂದ ಬರ್ತದೆ ಇದು. ನಿಮ್ಗೊಂದು ಮಾತು ಹೇಳ್ರಿ, ನಾಲ್ಕು ನಾಲ್ಕು ತಲೆಮಾರು ಆಳದವರು ಇವತ್ತು ಈ ದೇಶದೊಳಗೆ ಅಸಮಾನತೆ ಅದ ಅನ್ನುವಂಥದ್ದನ್ನು ನೋಡ್ರಿ. ಅವ್ರು ಎಂಥ ದುರ್ದೈವಿ, ನಮ್ಮ ದುರ್ದೈವ ಇಂಥವ್ರೆಲ್ಲರೂ ನಮ್ಮ ಒಂದು ರಾಷ್ಟ್ರೀಯ ಪಕ್ಷದ ನಾಯಕರಾಗ್ಬಿಟ್ರು, ವಿರೋಧ ಪಕ್ಷದ ನಾಯಕರಾಗ್ಯಾರ ಯಾವ್ದು ಲೋಕಸಭೆ ಒಳಗೆ.
ಲೋಕಸಭೆ.
ಸರ್ ಹೊರಗೆ ಹೋಗಿ ಏನು ಹೇಳಿದ್ರು ಅವರು? ಪಾಪ ಆ ಸಿಖ್ ಜನಾಂಗದ ಬಗ್ಗೆ ಅನಗತ್ಯವಾಗಿ ಹೊರ ರಾಷ್ಟ್ರದಲ್ಲಿ ಮಾತಾಡೋದು ಸರ್. ಯಾವ ಮನುಷ್ಯ ಮನಿ ವಿಷಯ ಹೋಗಿ ಮಗ್ಗಲ್ಕಿನ ಮನೆ ಬೈತಾನ ಮನಿ ಹಿರಿಯರಿಗೆ, ಆ ರೀತಿ ರಾಹುಲ್ ಗಾಂಧಿ ನಡವಳಿಕೆ ಅದು. ನಮ್ಮ ದೇಶದೊಳಗಿನ ಏನೇ ವ್ಯವಸ್ಥೆಗಳಿದ್ರೆ ಲೋಕಸಭೆ ಅನ್ನುವಂಥ ಒಂದು ಪವಿತ್ರವಾದ ವೇದಿಕೆ ಒಳಗೆ ವಿರೋಧ ಪಕ್ಷದ ನಾಯಕನ, ಸಂವಿಧಾನಬದ್ಧವಾಗಿ ವಿರೋಧ ಪಕ್ಷದ ನಾಯಕ. ಏನು ಮಾತಾಡ್ತೀವಿ ಮಾತಾಡ್ಮರಯ್ಯ, ಲೋಕಸಭೆ ಒಳಗೆ ಹಾದ್ಯಾಗ ಹೋಗಿ ನಿಂತು ನಮ್ಮ ದೇಶದೊಳಗೆ ಸಮಾನತೆ ಬಗ್ಗೆ ಮಾತಾಡ್ತೀನಿ, ಮೀಸಲಾತಿ ತೆಗಿತೀನಿ ಅಂತ ಇನ್ನೊಂದು ಮಾತಾಡ್ತೀನಿ, ವಿಚ್ಛಿದ್ರಕಾರಿ ಶಕ್ತಿಗಳೊಂದಿಗೆ ಸೇರ್ತೀನಿ. ಸರ್ ನನಗೆ ಏನೋ ಅನ್ಸತ್ತ ಗೊತ್ತ್ರಿ, ಭಾಳ ಪ್ರಾಮಾಣಿಕವಾಗಿ ಹೇಳ್ತೀನಿ ಸಾಹೇಬ್, ಭಾಳ ಚಂದ ಹೇಳೋದು. ನರೇಂದ್ರ ಮೋದಿಯವರು ಇಡೀ ಜಗತ್ತಿನೊಳಗೆ ವಿಶ್ವ ನಾಯಕನಾಗಿ ಅವ್ರನ್ನ ಒಂದು ಅಕ್ಸೆಪ್ಟೆನ್ಸ್ ಬಂದ್ಬಿಟ್ಟದು. ರಾಹುಲ್ ಗಾಂಧಿಗೆ ಒಂದು ರೀತಿ ಪಗಲಾಗಯ್ಯ ಅಂತಾರಲ್ಲ, ಅವರಿಗೆ ಅದು ತಡ್ಕೊಳಕ್ ಆಗ್ತಿಲ್ಲ. ಅಲ್ಲಿ ಹೋಗಿ ಮೋದಿಯವ್ರಿಗೆ ಬೈತೀನಿ ಅಂತ ಅವ್ರು ಭಾವಿಸ್ಯಾರ, ಆದ್ರೆ ಅವರು ಬೈತಿರೋದು ಯಾವುದಕ್ಕೆ? ಭಾರತ ದೇಶದ ಶ್ರದ್ಧೆಗಳಿಗೆ ಭಂಗ ತರುವಂಥ ಕೆಲಸ ಮಾಡತ್ತಾರ, ಮೂಲ ವಿಚಾರಕ್ಕೆ ಶ್ರದ್ಧೆ ತರುವಂಥ, ಸಂವಿಧಾನದ ಆಶಯಗಳಿಗೆ ಭಂಗ ತರುವಂಥ ಕೆಲಸ ಮಾಡತ್ತಾರ. ಸರ್ ನಾನು ತಮ್ಮ ಮೂಲಕ ಒಂದೇ ಹೇಳ್ತೀನಿ, ಜಿಗಿನ್ ಸಾಹೇಬ್ರು ಇದನ್ನು ಹೇಳಿದ್ರು, ಏನಂತ ಹೇಳಿದ್ರೆ ಸಂವಿಧಾನ ಅದರ ಆಶಯ ತಿಳ್ಕೊಂಡಿದ್ರು ಈ ಎಲ್ಲ ಮಾತು ಬರೋದಿಲ್ಲ. ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಯೊಳಗೆ ಎಷ್ಟೆಲ್ಲ ಚರ್ಚೆ ಆದ ನಂತರ ಈ ಮೀಸಲಾತಿ ಅನ್ನೋದು ಬಂದದ್ದು ಹೇಳ್ರಿ ಸರ್. ಆ್ಯಕ್ಚುಲಿ ಅವ್ರ ಅಪೇಕ್ಷೆ ಏನಿತ್ತು, ಭಾಳ ಜಲ್ದಿ ಮೀಸಲಾತಿ ಲಾಭ ಪಡೆದು
ಒಂದಲ್ಲ ಎರಡು ಸಲ ಅಲ್ಲ, ಇವತ್ತು ಈ ಒಂದು ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟ್ನಲ್ಲಾಗಲಿ ಹೊರಗೆ ಬೇಕಾದಷ್ಟು ಸಲ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷದ ನಾಯಕರು ಈ 70 ವರ್ಷಗಳಲ್ಲಿ ಒಂದಲ್ಲ ಎರಡಲ್ಲ ಸುಮಾರು 106 ಸಲ ಕಾನ್ಸ್ಟಿಟ್ಯೂಷನ್ ತಿದ್ದತಕ್ಕಂಥ ಪ್ರಯಾಸಕ್ಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ಕೂಡ ನಾನು ಹೇಳ್ತೀನಿ.
ಈ ರೀತಿ ಸರ್ ಒಟ್ಟು ದೇಶದ ವ್ಯವಸ್ಥೆ ಹಾಳು ಮಾಡಕತ್ತಾರ. ಅದು ಏನು ಪರಿಸ್ಥಿತಿ ಅಂತ ಹೇಳಿದ್ರೆ, ವಿರೋಧ ಪಕ್ಷದ ನಾಯಕ ಆಗಿ ಲೋಕಸಭೆ ಒಳಗೆ ಮಾತಾಡ್ಬೇಕಾದವ ಹೊರರಾಷ್ಟ್ರದಾಗ ಹೋಗಿ ಈ ರೀತಿ ನಡವಳಿಕೆ ಮಾಡುವಂಥದ್ರ ಬಗ್ಗೆ ದೇಶಕ್ಕೆ ಇದರದ್ದು ದೀರ್ಘ ದೂರಗಾಮಿ ಪರಿಣಾಮ ಆಗ್ತಾವೆ ನೋಡ್ರಿ. ನೀವು ಹಿಂದೆ ಹಿಂಗೆ ಮಾಡಿದ್ರ ಸಲುವಾಗಿ ಇಂದಿರಾ ಗಾಂಧಿ ಅವರು ಇದ್ದಾಗ ನಿಮ್ಮ ನೆನಪದೋ ಇಲ್ಲೋ, ಸ್ವರ್ಣ ಮಂದಿರದ ಮೇಲೆ ಒಂದು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದು ಕಾಂಗ್ರೆಸ್ ಸರ್. ಇಲ್ಲಿ ಜಾಫ್ನಾದೊಳಗೆ ಮಾಡಬಾರ್ದು ಕೆಲಸ ಮಾಡಿಸಿ ಕೊನೆಗೆ ಏನಾಯ್ತು ಹೇಳ್ರಿ? ಅವರು ಇತಿಹಾಸದಿಂದ ಪಾಠ ಕಲಿಯುವಂಥ ಪರಿಸ್ಥಿತಿ ಒಳಗೆ ಇಲ್ಲ. ಅವರು ಇತಿಹಾಸದಿಂದ ಪಾಠ ಕಲಿಯುವಂಥ ಪರಿಸ್ಥಿತಿ ಒಳಗಿಲ್ಲ. ಅದಕ್ಕೆ ಹೇಳ್ಯಾರ, ಭಾಳ ಚಂದ ಹೇಳ್ಯಾರ ಅಂಬೇಡ್ಕರ್ ಅವರು, ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿಸರು. ನನಗೆ ನಿಮ್ಮ ಮೂಲ ಕಿವಿ ಮಾತು ಹೇಳ್ತೀನಿ, ಹೋಲಿ ನಿಮ್ಮ ಮನೆಯೊಳಗೆ ಆಗಿರುವಂಥ ಏನು ಭಾಳ ದೊಡ್ಡ ಪ್ರಮಾದಗಳು, ಆ ಪ್ರಮಾದದ ಕಾರಣಕ್ಕಾಗಿರುವಂಥ ಬೆಲೆ ತೆತ್ತಿರುವಂಥದ್ದು ನೆನಪು ಮಾಡ್ಕೋರಿ. ನೀವು ಇತಿಹಾಸದಿಂದ ಪಾಠ ಕಲೀರಿ ಅಂದ್ರೆ ಇತಿಹಾಸ ನಿರ್ಮಾಣ ಮಾಡ್ತೀರಿ. ರಾಹುಲ್ ಗಾಂಧಿ ಅವರ ಮೋದಿ ಅವ್ರಿಗೆ ಬೈಯೋದ್ರಿಂದ ಏನು ಇತಿಹಾಸ ರಚನೆ ಮಾಡೋಕ್ಕಾಗಲ್ಲ. ಸಾಹೇಬ್ರು ಅದೇ ಹೇಳಿದ್ರು, ಮೋದಿ ಬೈಯೋದ್ರಿಂದ ಏನು ಇತಿಹಾಸ ರಚನೆ ಆಗ್ತದ? ಮರ ಒಬ್ಬ ಪ್ರಬುದ್ಧನಾಗಿ, ಒಬ್ಬ ಪ್ರಬುದ್ಧ ಪ್ರಜಾತಂತ್ರ ವ್ಯವಸ್ಥೆ. ಸರ್ ಮೊನ್ನೆ ಓಟ್ ಎಷ್ಟು ಹಾಕ್ಯಾರ ಹೇಳ್ರಿ ಸರ್? ನೂರಾರು ಕೋಟಿ ಜನ ಬಂದು ಇಡೀ ಜಗತ್ತಿನ ಅತಿ ದೊಡ್ಡ ಡೆಮಾಕ್ರಸಿ, ನೂರಾರು ಕೋಟಿ ಬಂದು ಓಟ್ ಹಾಕಿ ಇವತ್ತು ಒಂದು ವ್ಯವಸ್ಥೆ ತಂದಾರ ಲೋಕಸಭೆ ಅನ್ನುವಂಥದ್ದು. ಅಂಥ ಪವಿತ್ರ ಲೋಕಸಭೆ ವಿರೋಧ ಪಕ್ಷದ ನಾಯಕ ಮಾತಾಡಿದ್ರ ಭಾಳ ಚಂದ ಹೇಳ್ಯಾರ, ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ. ರಾಹುಲ್ ಗಾಂಧಿ ಅವ್ರಿಗೆ ಮಾತ್ರ ಇದು ಅನ್ವಯಿಸ್ತದ ನೋಡ್ರಿ. ನಾವು ಕಿವಿ ಮಾತು ಹೇಳ್ಬೇಕಾಗ್ಯದ. ಸಾಹೇಬ್ರು ಭಾಳ ಚಂದ ವಿವರಣೆ ಮಾಡಿದ್ರು, ಈಗ ನೆನಪಾಯ್ತತ್ ನಾ ಇಲ್ಲಿ ಉಲ್ಲೇಖ ಮಾಡಾಕತ್ತೀನಿ. ಮಾಸ್ತರ ನೀ ಅದು ನಾ ಯಾವ್ದ್ರ ಬಿಟ್ಟನಂದ್ರೆ ನೀವು ಉಲ್ಲೇಖ ಮಾಡೋದು ನಾನು ನಿನ್ನಿದ್ರೆ ಹೇಳಿದೆ ಅಂತ ಹೇಳಿದ್ರು ಅವರು, ಅದಕ್ಕೆ ಇದನ್ನ ಉಲ್ಲೇಖ ಮಾಡಾಕತ್ತೀನಿ, ಬೇರೆ ಏನಿಲ್ಲ.
ಪ್ರತಿ ಬಾರಿ ಗಣೇಶ ಚೌತಿ ಒಳಗೆ ಒಂದಿಲ್ಲ ಒಂದು ಕಡೆ ಗದ್ದಲ ನಡೀತದ. ಯಾಕೆ ಈ ಮಂಡ್ಯದೊಳಗೂ ಪತ್ತಿವ್ರಿ ಆಯ್ತು ನಾಗ
ಅಲ್ರಿ, ನಮ್ಮಂಥವ್ರೆಲ್ಲ ನಾವು ಎಲ್ಲ ಪ್ರಚೋದನೆ ಮಾಡ್ತೀವಲ್ಲ, ಅದಕ್ಕಾಗಿ ನಡೀತಾ. ಅದಕ್ಕೆ ಏನು ಮಾಡ್ಲಿಕ್ಕಾಗ್ತದೆ ಹೇಳ್ರಿ? ಯಾರು ಮಾಡಿದವರು ಪ್ರಚೋದನೆಗಳು ನಿಮಗೆ ಗೊತ್ತದ. ಇಷ್ಟೊತ್ತನ ಹೊಡೆದಲ್ಲ ಇಲ್ಲಿ, ಅದೇ ಮತ್ತೇನು ಮತ್ತು ನಮಗೆ ಕೇಳ್ತೀರಪ್ಪ ನೀವು.
ಇವತ್ತು ಕುಮಾರಸ್ವಾಮಿ ಅವರು ಹೇಳ್ಯಾರ್ರಿ, ಈ ನಾಗಮಂಗಲದ ಗಲಾಟೆ ಹಿಂದೆ ಕಾಂಗ್ರೆಸ್ ಇದೆ. ಹಿಂದೆ ಹೆಂಗೆ ವೀರೇಂದ್ರ ಪಾಟೀಲ್ನ ಸಿಎಂ ಸ್ಥಾನ ಇಳಿಸಿದ್ರು, ಆ ಗಲಾಟೆ ಆಯಿತು. ಅದೇ ಕಾರಣಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಲಿಕ್ಕೆ ಇದೊಂದು ರೀತಿ ಕಾಂಗ್ರೆಸ್ನವರೇ ತಂತ್ರ ಮಾಡಿದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು.
ವೈಯಕ್ತಿಕ ಹೇಳಿಕೆ ಇರ್ಬೇಕು.
ಇರ್ಬೇಕು.
ನಾವು ಹೇಳೋದು ಟೋಟಲ್ ಆಗಿ ಇಷ್ಟೇ ನೋಡ್ರಿ. ಗಲಾಟೆ ಯಾಕೆ ಆಗ್ಯದ ಅನ್ನೋದು ಉತ್ತರ ಸರಳ ನಿಮಗೂ ಗೊತ್ತದ.
ಎಲ್ಲರಿಗೂ ಗೊತ್ತದ, ನಮಗೂ ಗೊತ್ತದ. ನಾವು ಹೇಳಿದ್ರೆ ನೀವು ಏನಪ್ಪ ಇವರು ಇದು ಹಿಂದೆ ಹಿಂಗೆ ಜಾತಿವಾದಿ ಪಕ್ಷದವರು ಹಿಂಗೆ ಹೇಳ್ತಾರ ಅಂತೀರಿ. ಇದು ಸರಳವಾಗಿ ಕಾಣಿಸ್ತದೆ ಇಲ್ಲಿ. ಅಲ್ರಿ, ಗಣೇಶ ಚತುರ್ಥಿಯೊಳಗೆ ನೀವು ಪಾಲ್ದಾರ ಆಗ್ಬೇಕಿತ್ತಪ್ಪ. ಹೋಗಿ ಗಲಾಟೆ ಮಾಡಿದ್ರಲ್ಲ, ಯಾರು ಮಾಡಿದ್ರಿ? ಪ್ರಚೋದನೆ ಇಲ್ಲದೆ ಮಾಡ್ತಾರ ಅವರು. ಮತ್ತು ಇವೆಲ್ಲ ಈ ರೀತಿ ತೋರಿಸೋದ್ರಿಂದ ಸಮಾಜದಲ್ಲಿ ಅವ್ರಿಗೆ ಪ್ರಚೋದನೆ ಸಿಕ್ಕೇ ಸಿಗ್ತದ. ಬರೀ ನಾಳೆ ಅಲ್ಲೇ ಯಾಕೆ, ಅಲ್ಲಿ ಮಂಡ್ಯದಲ್ಲಿ, ನಾಳೆ ಎಲ್ಲಿ ಬೇಕಾದಲ್ಲಿಯೂ ಆಗ್ಬೋದು. ಅದು ಕರ್ನಾಟಕ ರಾಜ್ಯದಲ್ಲಿ ಆಗ್ಬೋದು, ದೇಶದಲ್ಲಿ ಆಗ್ಬೋದು, ಮಹಾರಾಷ್ಟ್ರದಾಗೂ ಆಗ್ಬೋದು. ಇದಕ್ಕೆ ಕಾರಣ ಏನಂದ್ರೆ ಈಗ ಹಿಂದೆ ಹಿನ್ನೆಲೆ ನಾ ಹೇಳಿನೇನ ಅದೇ ಒಂದು ಕಾರಣ ಅಂತಕ್ಕಂಥ ಮಾತು ಭಾಳ ನಾನು ಸ್ಪಷ್ಟವಾಗಿ ಹೇಳ್ತೀನಪ್ಪ.
ಸಿದ್ದರಾಮಯ್ಯ ಅವರು ಹಂಗೆ ಮುಂದುವರಿದ್ರಲ್ರಿ, ಮೊನ್ನೆ ನೀವು ಒತ್ತಾಯ ಮಾಡಿದ್ರಿ ಆ ಪ್ರಾಸಿಕ್ಯೂಷನ್ ವಿಚಾರನೆ
ಹೆಂಗ್ರಿ ಅದು ಇನ್ನೊಂದು 2 ದಿನ ಬಿಟ್ಟು ನೋಡಕತ್ತೀರಿ ಏನಂತ, 2 ದಿವಸ ಬಿಟ್ಟು
ಹಾಂ,
ಮತ್ತು ಅವರೇ ಹೇಳಿದಾರೆ ನಾನೇ ಮುಂದುವರಿತೀನಿ CM ಆಗಿ ನಾನೇ.
ನೋಡ್ರಿ. ನಾನು ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ಇಚ್ಛೆ ಪಡ್ತಿರ್ತೀನಿ, ನಾನು ಆತೀನಿ. ಈಗ ಅದು ಅವನು ನಾ ಮುಂದುವರಿತೀನಿ ಅಂತ ಹೇಳ್ಯಾರ, ಆಸೆ ಅಷ್ಟೇ ವರಿತಾರ ಅವ್ರು. ವರಿಲಕ್ಕೆ ಆಗೋದಿಲ್ಲ ರೀ, ಬಂದದ ಕಾಲ ಕಡೆಗೆ.
ಭಾಳ ಮಂದಿ ಈಗ ಪ್ಯಾಂಟ ಬೂಟ ಸೂಟ ಹೊಲ್ಸಿ ಕೂತವ್ರು ಅದಾರ, ಹಾಕ್ತೇನೆ ಅಂತ ಹೇಳಿ.
ಅಲ್ಲಿ ನೋಡ್ರಿ, ಟನದಾಗ ಅವ್ರು ಹೋತಾರ ಅನ್ನೋದಾಗ ಎಷ್ಟು ಮಂದಿ ತಯಾರಾಗ್ಯಾರ, ಅಂಗಿ ಹೊಲಿಸಿ ಹೊಲಿಸಿ ಒಟ್ಟು ತಯಾರಾಗ್ಬಿಟ್ಟಾರ. ಎಷ್ಟು ಮಂದಿ ರೀ ನೋಡ್ರಿ, ಇದ್ರಾಗ ಎಷ್ಟು ಒಗ್ಗಟ್ಟದ ಈ ಪಕ್ಷದಾಗ.
ಅದ್ರಾಗ ನಿಮ್ಮ ಶಿಷ್ಯರು ಅದಾರನ್ರಿ?
ಮತ್ತೆ ನಮಗೆ ಬೈತಿರ್ತಾರ ಅವ್ರು ಕಾಂಗ್ರೆಸ್ದವರು.
ಅದ್ರಾಗ ಕೆಲವರು ಕಾಂಗ್ರೆಸ್ನವ್ರು ನಿಮ್ಗೆ ಶಿಷ್ಯರು ಅದಾರ.
ಕಾಂಗ್ರೆಸ್ನವ್ರು ನನ್ನ ಶಿಷ್ಯರು ಅದಾರ, ದೇಶದಾಗೆ ಅದಾರ, ಬರೀ ಇಲ್ಲೇ ಎಂತ ಅನ್ಗಡ್ರಿ.
ಅಲ್ಲ, ಈಗ ಸದ್ಯಕ್ಕೆ CM ಅದು ಗೊತ್ತದ ರೀ.
ನಮ್ಮ ಪಾರ್ಲಿಮೆಂಟ್ನಾಗ ನನ್ನ ಶಿಷ್ಯರಲ್ಲ, ನನ್ನ ಗುರುಗಳದಾರ, ಶಿಷ್ಯರು ಅದಾರ. ನೀ ಬರೀ ಇಲ್ಲೇ ಅನ್ಬೇಡ ಮರ, ಇಲ್ಲೇ ಅಂತ.
ಕಾಂಗ್ರೆಸ್ನೇ.
ಹೌದ್ರಿ, ನನಗೆಲ್ಲ ಪಕ್ಷದವರು ಓಟ್ ಹಾಕ್ತಾರ, ನೋಡಿಲ್ಲೇನ?
ಹಾಕ್ಯಾರ.
ಮತ್ತ ಕಾಂಗ್ರೆಸ್ನವ್ರು ಒಬ್ಬರು ಇರಂಗಿಲ್ಲ, ಎಲ್ಲರೂ ನನಗೆ ಓಟ್ ಹಾಕ್ತಾರ. ಜನತಾದಳದವ್ರು ಈಗ ಎಲ್ಲ ಕೂಡಿದೇವು ಅಂತ ನನಗೆ ಹಾಕ್ಯಾರ, ಹಿಂದೆ ನನಗೆ ಹಾಕ್ತಿದ್ರು ಓಟ್ ಅವರು. ಜನತಾದಳದ ಅಭ್ಯರ್ಥಿ ಆಗಿದ್ದಾಗ ಪಾರ್ಲಿಮೆಂಟಾಗ ಜನತಾದಳದವ್ರೇ ನನಗೆ ಓಟ್ ಹಾಕ್ತಿದ್ರು. ನಾನು ವಿಚಿತ್ರ ಮನುಷ್ಯ ಅದೀನಿ ಗುರುಗಳ, ಹಂಗೆ ಕೇಳಬೇಡ್ರಿ ನೀವು. ನನಗೇನು ಪಾರ್ಟಿ ಪಾರ್ಟಿ ಹೌದು, ನಾನು BJP ಅಂತಕ್ಕಂಥ ತಾತ್ವಿಕವಾಗಿ ಅದೀನಿ. ಆದರೆ ಓಟ್ ಹಾಕೋದ್ರಲ್ಲಿ ನಾನು ಹೋಗಿ ಅವ್ರಿಗೆ ಕೇಳ್ತೀನ, ಕಾಂಗ್ರೆಸ್ನವ್ರು ನೀವು ಓಟ್ ಹಾಕ್ರಪ್ಪ, ಅವ್ರು ಹಾಕ್ರಪ್ಪ, ಅವ್ರು ಮರ್ಜಿ ಬಂದು ಹಾಕ್ತಾರೆ, ನಾ ಬ್ಯಾಡತ್ತಲ್ಲೇ. ನಡ್ರಿ, ನಮಸ್ಕಾರ ಎಲ್ಲರಿಗೂ.
ಯೋಗ್ಯರನ್ನು ಕಂಡಾಗ ಒಪ್ಕೋತಾರ, ಯೋಗ್ಯರನ್ನು ಕಂಡಾಗ ಒಪ್ಕೋತಾರ್ರಿ.
ದಲಿತ CM ಬೇಡಿಕೆ.
ಮುಕ್ತಾರ, ಈಗ ಒಂದು ವೇಳೆ
ಅದು ನೋಡ್ರಿ, ನಾ ಸಾಯುತನ ಅದನ್ನು ಬಿಡುವುದಿಲ್ಲ, ನಾನು ಹೊಡೆಯದೆ ಹಾಗೆ ಯಾರ್ಯಾಕಾಗ ಅಲ್ಲಪ್ಪ.
ಕೂತ್ರಿ ಕೊಡ್ರಿ.
ನೋಡ್ರಿ, ದಲಿತರು ಅಲ್ಲ, ದಲಿತರು ಈ ದೇಶದಲ್ಲಿ ಏನು ಪಾಪ ಮಾಡ್ಯಾರ, ಈ ರಾಜ್ಯದಲ್ಲಿ ಏನು ಪಾಪ ಮಾಡ್ಯಾರ, ಇವರು ಅಯೋಗ್ಯರ ದಲಿತರು ಅಂತಕ್ಕಂಥ ಪ್ರಶ್ನೆ ನಾ ಹೇಳಕ್ಕೆ, ನಾನು ನನ್ನ ಪಕ್ಷ ಅಂತ ಹೇಳಂಗಿಲ್ಲ, ಯಾವುದೇ ಪಕ್ಷ ಆಗಿರಲಿ. ಇವತ್ತು ನೋಡ್ರಿ, ಅವರು ಖಾರ್ಗೆರವ್ರನ್ನ ದೇಶದ ಕಾಂಗ್ರೆಸ್ ಅಧ್ಯಕ್ಷರು ಮಾಡ್ಯಾರ. ಅಲ್ಲೇ ತಂದವನು ಇಲ್ಲಾಕೆ ಮುಖ್ಯಮಂತ್ರಿ ಮಾಡಬಾರ್ದು ನೀವು? ನಾನೇ ಆಗ್ಬೇಕಂತ ಹೇಳ್ತೀನಿ. ಆದರೆ ಒಬ್ಬ ದಲಿತ ಯಾವುದೇ ಪಕ್ಷದಲ್ಲಿ ಆಗಲಿ, ಒಬ್ಬ ದಲಿತ ಈ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ನಾನು ಸಮರ್ಥಿಸ್ಕೊಳ್ತೀನಿ. ಯಾಕಂದರೆ ನೆರೆಹೊರೆಯ ರಾಜ್ಯಗಳಲ್ಲಿ ಎಲ್ಲ ರಾಜ್ಯದಲ್ಲಿಯೂ ಕೂಡ ಒಬ್ಬ ದಲಿತ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ. ನಾವೇನು ಪಾಪಿಷ್ಟ್ರ ಈ ಕರ್ನಾಟಕದಾಗಿರ್ತಕ್ಕಂಥ ದಲಿತರು ಆಗಲೇಬೇಕು ಅಂತ ಮತ್ತೊಂದು ಸಲ ನಾ ಹೇಳ್ತೀನಿ.
ಈಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ರೆ ದಲಿತ ನಾಯಕರಿಗೆ ಅವಕಾಶ ಕೊಡ್ಬೇಕಂತೀರಿ?
ಯಾಕ್ರಿ ನಾವು ಅವ್ರ ಪಕ್ಷದ ರೀ, ಅವ್ರು ಏನಾಕನಲ್ರಕ್ಕ. ನಾ ದಲಿತರ ಬಗ್ಗೆ ಹೇಳೋದು ಅಟ್ಟೆ, ಅವ್ರು ಯಾರನ್ನಾರೇ ಮಾಡಲಿ. ನಾನು ಹೇಳೋದು ಒಟ್ಟು ಒಬ್ಬ ದಲಿತರ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಹಾಲು ಅಂತ ಹೇಳ್ತೀನಪ್ಪ. ಅವನ ಹಾಲು ಇವನ ಹಾಲು ಅಂತ ಹೇಳ್ತೀನಿ. ಅವ್ರು ಇಚ್ಛೆ ಇದ್ದವ್ರು ಮಾಡ್ಕೊಳಕ್ಕೆ ಅವ್ರ ಪಕ್ಷದ ಬೇಕಂದ್ರೆ ಮಾಡಲಿ, ಅಲ್ಲಂದ್ರೆ ಬಿಡಲಿ. ನಡ್ರಿ, ನಮಸ್ಕಾರ.
ಯಾವಾಗ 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 ಆಗೋದಂದ್ರೆ ಯಾವಾಗ ಬರ್ತದೆ?
ನಡ್ರಿ, ಮಾತು ಕೂಡ ನಡ್ರಿ, ಇಲ್ಲೇ ಇರ್ತೇವೆ.
ಎಲ್ಲ ಮಾಧ್ಯಮದ.
Thanks ರೀ ಎಲ್ಲರಿಗೆ.